ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ನೋಡಿ, ಇವತ್ತು ಎಕ್ಸ್ಪೈರಿ ಡೇ, ಸೂಪರ್ ಎಕ್ಸ್ಪೈರಿ, ಎಲ್ಲ ಧಮಾಕ ಧಮಾಕ ಧಮಾಕ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲರಿಗೂ ಒಳ್ಳೆ ಇನ್ಕಮ್. ನಮ್ಮ ಟೀಮಲ್ಲಿ ನೋಡ್ಬೋದು ನೀವು, ಎಲ್ಲರೂ ಸಹ ಇವತ್ತು 100 ಪಾಯಿಂಟು, 50 ಪಾಯಿಂಟು, 30 ಪಾಯಿಂಟು, 42 ಪಾಯಿಂಟು ತಗೊಂಡಿದ್ದಾರೆ. ಸೊ ಎಲ್ಲರೂ ಅವರವರ ಇನ್ಕಮ್ ಅನ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಹೋಗಿ ನೋಡ್ಬೋದು. 72 ಪಾಯಿಂಟ್ ಕ್ಯಾಪ್ಚರ್ ಮಾಡಿದವರು ಇದ್ದಾರೆ. 72ರಿಂದ 108 ನೋಡಿ, ಇಲ್ಲೂ ಸಹ 29,000 ರೂಪಾಯಿ ಇನ್ಕಮ್. ಸೊ ಎಲ್ಲರೂ ಸಹ ಧಮಾಕ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಮ ರೂಲ್ಸ್ ಮತ್ತೆ ನಮ್ಮ ಡಿಸಿಪ್ಲಿನ್. ಯಾಕೆಂದ್ರೆ ನಮ್ಮ ರೇಂಜ್ ಮಾರ್ಕಿಂಗ್ ಲೈನ್ಸ್ ನೋಡಿ, ಬೆಳಿಗ್ಗೆ ಗ್ಯಾಪ್ ಡೌನ್ ಆದ್ರೂ ಸಹ ನಾವು ಬೆಳಿಗ್ಗೆ ಸಿ ಪೊಸಿಷನ್ ಅಲ್ಲಿ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಮೂವ್ ಆಗ್ತಿತ್ತು, ಹೋಗ್ಲಿ ಅಂತ ಬಿಟ್ಟಿದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಗೊಂದು ಪರ್ಟಿಕ್ಯುಲರ್ ಜಾಗ, ನಮ್ಮ ಝೋನ್ ಇತ್ತು. ಆ ಝೋನ್ ಅನ್ನ ಯಾವಾಗ ಅದು ರಿವರ್ಸ್ ಬಂದು ರೀಟೆಸ್ಟ್ ಆಯ್ತು, ಆವಾಗ ನಾವು ಎಂಟ್ರಿ ತಗೊಂಡಿದ್ದೀವಿ ಪುಟ್ಟಲ್ಲಿ. ಆ ಪುಟ್ಟಲ್ಲಿ ಎಂಟ್ರಿ ತಗೊಂಡಿದ್ದು ನಮ್ಗೆ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಕೊಟ್ಟಿದೆ. ಸೊ ನಾವೀಗ ಪುಟ್ ಆಪ್ಷನ್ ನೋಡೋದಾದ್ರೆ, ಪುಟ್ ಆಪ್ಷನ್ ಬೆಳಿಗ್ಗೆ ನಮ್ಮ ಝೋನ್ ಅಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿ ರೆಸ್ಪೆಕ್ಟ್ ಕೊಟ್ಟು, ನಮ್ಮ ಲೈನ್ ಹತ್ರ ಎಷ್ಟು ಕ್ಲೀನ್ ಆಗಿ ರೆಸ್ಪೆಕ್ಟ್ ಕೊಟ್ಟು ಅಲ್ಲೇ ಹೋಲ್ಡ್ ಆಯ್ತು. ಹೋಲ್ಡ್ ಆಗಿ ರೀಟೆಸ್ಟ್ ಆದಾಗ ನಾವು ತಗೊಂಡಿದ್ದೀವಿ. ತಗೊಂಡ ನಂತರ 28 ರುಪೀಸಿಗೆ ನಾವು ತಗೊಂಡವರು. ನಮಗೆ ಇದು ಫಾಸ್ಟ್ ಮೂವ್ಮೆಂಟ್ ಇತ್ತು, ಬಟ್ ನಾವೆಲ್ಲ ಒಂದು 77 ಇವತ್ತಿನ ಪ್ರೆಸೆಂಟ್ ಡೇ ಓಪನಿಂಗ್ ಅಲ್ಲಿ ನಾವು ಬಿಟ್ಟಿದ್ದೀವಿ. ಸೊ ಈ ರೀತಿ ನಮ್ಗೊಂದು ಒಳ್ಳೆ ಮೊಮೆಂಟಮ್ ಕ್ಯಾಪ್ಚರ್ ಆಯ್ತು. ಕೆಲವರು ಇದರಲ್ಲಿ 100 ಪಾಯಿಂಟ್ಸ್ ಇಟ್ಟಿದ್ದಾರೆ, ಕೆಲವರು ಇದರಲ್ಲಿ 70 ಪಾಯಿಂಟ್ಸು, 60 ಪಾಯಿಂಟ್ಸು ಈ ರೀತಿ ಕ್ಯಾಪ್ಚರ್ ಮಾಡಿದ್ದಾರೆ. ಓಕೆನಾ? ಸೊ ಅದಾದ ನಂತರ ನಾವು ಎಲ್ಲರನ್ನು ಕಾಲ್ ಸೈಡೇ ಕೂರಿಸಿದ್ದು. ಸೊ ಸೈಡ್ ವೇಸ್ ಇತ್ತು ಮಾರ್ಕೆಟ್. ಸೊ ಸ್ವಲ್ಪ ಹೊತ್ತು ಏನು ಮಾಡದೆ ಮಧ್ಯಾಹ್ನ ಮೇಲೆ ಮಾಡಿದ್ದು. ಸೊ ಮಧ್ಯಾಹ್ನ ಮೇಲೆ ಮಾಡಿದಾಗ್ಲೂ ಟ್ರೇಡಿಂಗ್ ಅಲ್ಲಿ ಒಳ್ಳೆ ರೀತಿಯಲ್ಲಿ ಮೊಮೆಂಟಮ್ ಕೊಟ್ಟಿದೆ. ಸೊ ಯಾವಾಗ ಇವತ್ತಿನ ಡೇ ಹೈ ಬ್ರೇಕ್ ಆಯ್ತು, ನಮ್ಮ ರೇಂಜ್ ವರೆಗೆ ನಾವು ಎಂಟ್ರಿ ಮಾಡಿ ಕಂಪ್ಲೀಟ್ ಮಾಡಿದ್ವಿ. ಅದಾದ ನಂತರ ಇರೋ ಮೂವ್ಮೆಂಟ್ ಅಲ್ಲಿ ನಾವು ಕೂತ್ಕೊಳ್ಳಿಲ್ಲ. ನೋಡಿ, ನಾವು ಒಂದು ಯಾವ್ದೋ ಒಂದು ಸೆಟಪ್ ಮಾಡ್ಕೊಂಡಿದೀವಿ ಅಂದ್ರೆ ಆ ಸೆಟಪ್ ಅಲ್ಲಿ ನಮ್ ಟ್ರೇಡ್ ಅನ್ನ ಕಂಪ್ಲೀಟ್ ಮಾಡ್ಬೇಕು, ಮತ್ತೆ ನಾವು ಸುಮ್ಮನೆ ಇರ್ಬೇಕು. ಎಲ್ಲಾದ್ನು ನಾವು ಮಾಡ್ತೀವಿ, ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೋಗ್ಬಾರ್ದು. ಈಗ ನಾವು ಇವತ್ತು ಮ್ಯಾಕ್ಸಿಮಮ್ ಅಂತ ಹೇಳಿ ಲೈನ್ ಹಾಕಿ ಇಟ್ಟಿದ್ವಿ 516. ಸೊ 516ಕ್ಕೆ ಬಂದಾಗ ನಮ್ಮ ಎಲ್ಲ ಪೊಸಿಷನ್ ಅನ್ನು ಕ್ಲೋಸ್ ಮಾಡಿ ನಮ್ಗೆ ಇವತ್ತು ಪ್ರಾಫಿಟ್ ಸಾಕಂತ ಹೇಳಿ ಹೊರಗೆ ಬಂದಾಯ್ತು. ಅದಾದ್ಮೇಲೆ ಅದು ಮೂವ್ಮೆಂಟ್ ಕೊಟ್ಟಿದ್ದು ಮೊದಲೆಲ್ಲ ನಾವು ಕ್ಯಾಪ್ಚರ್ ಮಾಡಕ್ ಹೋಗಿಲ್ಲ. ಇವತ್ತು ಎಕ್ಸ್ಪೈರಿ ಆಗಿದ್ರಿಂದ, ಮಂತ್ಲಿ ಎಕ್ಸ್ಪೈರಿ ಆಗಿದ್ರಿಂದ ನಮಗೆ ಅದು ಸಿಗಲಿಲ್ಲ. ಮತ್ತೆ ಇವತ್ತಿನ ಪ್ಯಾಟರ್ನ್ ಅನ್ನು ಸಹ ಸ್ಟೂಡೆಂಟಿಗೆ ತಿಳಿಸಿದೀವಿ, like it was an N pattern. So N pattern ಅನ್ನು ಅವ್ರಿಗೆ ಲೈವ್ ಅಲ್ಲಿ ವಿತ್ ಟ್ರೆಂಡ್ ಲೈನ್ ಹಾಕಿ ಮೂರನೇ ಟೈಮ್ ಟಚ್ ಆದಾಗ, ಇದು ಫಸ್ಟ್ ಟೈಮ್, ಈ second time, third time touch ಆಗೋವರೆಗೆ ವೆಯ್ಟ್ ಮಾಡಿ ಆಮೇಲೆ ನಾವು ಎಂಟ್ರಿ ತಗೊಂಡಿದ್ದೀವಿ. ಅಲ್ಲಿವರೆಗೆ ಅದು ಸೈಡ್ ವೇಸ್ ಮಾರ್ಕೆಟೇ ಆಗುತ್ತೆ ಅಂತಾನೆ ಮೊದಲೇ ಹೇಳಿತ್ತು. ಸೆಕೆಂಡ್ ಹಾಫ್ ಅಲ್ಲಿ ತಗೊಂಡಿದ್ದು ನಮ್ಗೆ ಇವತ್ತಿನ ಡೇ ಹೈವರೆಗೆ ಒಂದು, ಅದಾದ್ಮೇಲಿಂದ ಸೆಕೆಂಡ್ ಝೋನ್ ವರೆಗೆ ನಾವು 516ವರೆಗೆ ಮಾಡಿದ್ವಿ.
ಓಕೆನಾ? ನಾವು ನಮ್ಮ ರೂಲ್ಸ್ ಅಲ್ಲಿ ಸ್ಟಿಕ್ ಆಗಿದ್ವಿ. ಬೆಳಿಗ್ಗೆ ನಾವು ಸಹ ನಮ್ಮ ಟ್ರೇಡ್ ಅನ್ನ ಮಾಡಿದೀವಿ. ಸೊ ನಮ್ಮದು ಅದೇ ಅಮೌಂಟು, ಅದೇ ಅಕೌಂಟು. ಸೊ ಅದೇ ಅಕೌಂಟ್ ಅಲ್ಲಿ ನಾವು ಸಹ ಟ್ರೇಡ್ ಮಾಡಿದ್ದು ನಿಮಗೆ ಅದನ್ನ ತೋರಿಸ್ತೀವಿ. ಓಕೆ, ಇವತ್ತು ನಮ್ದು ನೋಡೋದಾದ್ರೆ ನಾವು ನೋಡಿ ಆಸ್ ಯೂಶುವಲ್ ನಮ್ದು ಇವತ್ತು 2300 ರೂಪಾಯಿ 30 ಪಾಯಿಂಟ್ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅದು ಇವತ್ತೊಂದು ರಾಂಗ್ ಎಂಟ್ರಿಯಿಂದಾಗಿ ನಮ್ದು ಇವತ್ತು ಆಕ್ಚುಲಿ ಎರಡು ಟ್ರೇಡ್ ಆಗಿದೆ. ಸೊ ಎರಡು ಬೆಳಿಗ್ಗೆ ಪುಟ್ ಆಪ್ಷನ್ ಸೈಡ್ ಅಲ್ಲೇ ಇತ್ತು. ಪುಟ್ ಆಪ್ಷನ್ ಸೈಡ್ ಅಲ್ಲಿ ಫಸ್ಟ್ ಒನ್ ಎಂಟ್ರಿ ತಗೊಂಡಿದ್ವಿ 45ಗೆ, ಅದು ಸ್ಟಾಪ್ ಲಾಸ್ ಇಟ್ಟಾಯ್ತು 30ಗೆ. ಅದು ಇಟ್ಟಾದ ನಂತರ ನಾವು ಸೆಕೆಂಡ್ ಟ್ರೇಡ್ ಅನ್ನು ಎಂಟ್ರಿ ತಗೊಂಡ್ವಿ 28ಗೆ, and it was left at 56 execute ಆಗಿತ್ತು, ಆಯ್ತಾ? ಸೊ ಅಲ್ಲಿಗೆ ಏನಾಯ್ತು, 66. ಸೊ ಇಲ್ಲಿದ್ದು ಲಾಸ್ ಅನ್ನು ಇಲ್ಲಿ ರಿಕವರಿ ಮಾಡಿ ಕೊಡ್ತು. ಸೊ ನಂಬರ್ ಆಫ್ ಟ್ರೇಡ್ ಎರಡಾಯ್ತು, ಸೊ ಲಾಟ್ ಎರಡೇ. ಸೊ ನಮ್ಮ ಒಂದು ಆವರೇಜ್ ಪರ್ ಡೇ ಇನ್ಕಮ್ ನೋಡಿ, ನಾವು ಅದ್ರಲ್ಲಿ ತೃಪ್ತಿ. ನಮ್ಗೆ ಏನ್ ಬರ್ಬೇಕಿದೆಯೋ ಅದು ಬಂದ್ರೆ ಸಾಕು. ದಿನಾ ಬರ್ಲಿ ಅಂತ, ಒಂದೇ ಸಲ ಬಿರಿಯಾನಿ ಊಟ ಬೇಡ, ದಿನಾ ಬರ್ಲಿ ಅಂತ. ಆದ್ರೆ ನಮ್ಮ ಸ್ಟೂಡೆಂಟ್ಸಿಗೆ ನಾವು ಕಲ್ಸ್ಕೊಡ್ತಾ ಕಲ್ಸ್ಕೊಡ್ತಾ ಅವರೆಲ್ಲ ಮಾಡ್ತಾ ಹೋದ್ರು, ಅದ್ರಲ್ಲಿ ನಮ್ಗೆ ಖುಷಿ, ಯಾಕೆಂದ್ರೆ ಅವರು ಬೆಳಿಬೇಕು, ಕರೆಕ್ಟ್ ಅಲ್ವಾ? ಸೊ ಆ ರೀತಿ ಇವತ್ತಿನ ನಮ್ ಟ್ರೇಡ್ ಇತ್ತು. ನಾವು ಅದನ್ನ ಎಕ್ಸೆಲ್ ಅಲ್ಲಿ ಕಾಪಿ ಮಾಡಿ ಆಯ್ತು. ಸೊ ನಮ್ಮ ಕ್ಯಾಪಿಟಲ್ಗೆ ಅದು 2002 ಟ್ರೇಡ್ ಆಗಿದೆ. ಎರಡು ಟ್ರೇಡ್ ಅಲ್ಲಿ 2300 ರೂಪಾಯಿ ಅರ್ನ್ ಮಾಡಿದ್ವಿ. ಬ್ರೋಕರೇಜ್ ಹೋಗಿ 2200 ರೂಪಾಯಿ ಬರ್ತಾ ಇದೆ. ಸೊ ಟೋಟಲ್ ನಮ್ಗೆ ಇದುವರೆಗೆ ಕ್ಯುಮ್ಯುಲೇಟಿವ್ 25,000 ರೂಪಾಯಿಗೆ ಆಗಿದೆ. ಸೊ ಇನ್ನು 3 ದಿವಸ ಇದೆ ಟ್ರೇಡಿಂಗು, ಏನಾಗುತ್ತೆ ಅಂತ ನೋಡೋಣ. ನಾಳೆ ಆದ್ರೆ ಲೈವ್ ಮಾಡ್ತಾ ಇದೀವಿ, ಯಾಕೆ ಅಂತ ಹೇಳಿದ್ರೆ ಎಲೆಕ್ಷನ್ ಇದೆ, ವೋಟಿಂಗ್ ಇದೆ. ಸೊ that ಆದ್ರೆ ಮಾಡ್ತೀವಿ, ಇಲ್ದಿದ್ರೆ ನಾವು ಟ್ರೇಡ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೂ ತಿಳಿಸಿ. ಕಲಿಬೇಕಿದ್ರೆ, ಕಲಿಯುವ ಮನಸ್ಸಿದ್ರೆ, ಕಲಿಬೇಕು ಕಲಿಬೇಕು ತಿಳಿಬೇಕು ಅಂತ ಮನಸ್ಸಿದ್ರೆ ಮಾತ್ರ ನಮ್ಮ ಕೋರ್ಸ್ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.